ಅಲ್ಲ ಕಣ್ಮಗ, ನಿಂಗೂ ಬುದ್ಧಿ ಬೇಡವಾ? ಅವಳಿಗಾರೆ ಬುದ್ಧಿ ಇಲ್ಲ ಅಂದ್ರೆ ಬೋರಾಡ್ ಬಂದೆ ತಾನೇ ಕರ್ಕೊಂಡು ನಮ್ಮ ಮನೆಗೆ ಬರ್ಬೇಕು ತಾನೇ. ಏ ಪರವಾಗಿಲ್ಲ ಬಿಡು. ಅಮ್ಮ ಅಲ್ಲಿ ಬರೋಕೆ ಇಷ್ಟಪಡಕ್ಕಿಲ್ಲ, ಅದಕ್ಕೆ ಇಲ್ಲಿಗೆ ಕರ್ಕೊಂಡು ಬಂದೆ ಕಣ. ಅವಳು ಇಷ್ಟಪಡಕ್ಕಿಲ್ಲ ಅಂದ್ಬಿಟ್ಟು ಅವಳು ಹೇಳ್ತಾಳಂತ ನೀನು ಕುಣಿತೀಯಲ್ಲವ ನೀನು? ಸರಿ ಅದಳು ಕಣ ಹಾಕು ನೀನುವೆ. ಅಲ್ಲ, ಗೊತ್ತಾಗಕ್ಕಿಲ್ವ ನಿಂಗೆ ಒಂಚೂರುವೆ? ಗೊತ್ತಾಗಕ್ಕಿಲ್ವ ಹೇಳು? ಬುದ್ಧಿ ಬೇಡವಾ? ಅರ್ಥ ಮಾಡ್ಕೋಬೇಕು ಮಕ್ಕಳು, ಹೇಳ್ದಷ್ಟ ಕೇಳಬೇಕು. ಇದೇ ನಿಂಗೆ ನೀನು? ಹೋಗು ಉಂಕನ, ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಕತೆ. ಅಲ್ಲಿ ಕರ್ಕೊ ಬರ್ತಾಳೆ ಅನ್ಕೊಂಡಿದ್ರೆ ನಾನು, ನೀನು ಇಲ್ಲಿ ಕರ್ಕೊ ಬಂದು ಕುಣ್ಸ್ಕೊಂಡಿದ್ದೀಯಲ್ಲ. ನಡ್ರಿ ಆಯ್ತು, ಅಲ್ಲಿ ಹೋಗದ. ಅಜ್ಜಿ ಹೋಗು, ಅಮ್ಮ ಅಲ್ಲಿ ಬರೋಕೆ ಇಷ್ಟಪಡಕ್ಕಿಲ್ಲ, ಇಲ್ಲೇ ಇರ್ತೀವಿ ಹೋಗು, ತಲೆಗೆಡ್ಸ್ಕೊಬೇಡ. ಇಲ್ಲಾದ್ರೇನು ಅಲ್ಲಾದ್ರೇನು ಹಂಗಾರ ಕಣಮ್ಮ, ಬಾಡಿಗೆ ಕಟ್ಕೊಂಡು ಬಂಕ ಕಟ್ಕೊಂಡು ಅನ್ಮ ಸತ್ಬೇಕು ಅನ್ನೋದು ಏನಿದ್ದು? ಅಟ ಅಪ್ಪ ಮನೆ ನೋಡ್ ಜನ ಏನನ್ನಕ್ಕಿಲ್ಲ ನೋಡು. ಕಾಳಿ ಅಷ್ಟು ಗಾತ್ರ ಬಂಗಡೆ ತಗೊಂಡವಳೆ. ಈಗ ನೋಡಿದ್ರೆ ಮಗಳು ಬಾಡಿಗೆ ಮನೇಲಿ ಅವಳಲ್ಲ ಅಂತ ಅನ್ಕೊಳಕ್ಕಿಲ್ವೇ? ಎಲ್ಲ ಅವನಿಗೂ ಮಗಳಿಗೂ ಆಗ ಬರಕ್ಕಿಲ್ವೇ ಅನ್ಕೊಳಕ್ಕಿಲ್ವೇ? ಜನಗಳು ಅತ್ತಾಗೂ ಮಾತಾಡ್ತಾರೆ, ಇತ್ತಾಗೂ ಮಾತಾಡ್ತಾರೆ. ಇವಳು ಗೊತ್ತಾಗಕ್ಕಿಲ್ವ ಹೇಳು ಒಂಚೂರಾರಿಯೇ? ಚೂರಾರ ಅರ್ಥ ಮಾಡ್ಕೋಬೇಕು ತಾನೆ. ಅದು ಬಿಟ್ಬಿಟ್ಟು ಹಿಂಗೆ ಆಡಿದ್ರೆ ಹೆಂಗೆ? ಅಯ್ಯೋ ಮಾತಾಡ ಜೋರ ಸುಮ್ಮನಿರಜ್ಜಿ, ಅಮ್ಮ ಮನ್ಗದೆ. ಮನೆ ಕಳಿ ಮನೆ ಕಳಿ, ಅದಕ್ಕೆ ಬಂದೆ ಕಣವ. ನೀನಾರೆ ತಿರ್ಗಾಡ್ಕೊಂಡು ಬಾ. ಜನಗಳು ಎಲ್ಲೋ ಕಾಳಿ ಮೊಮ್ಮಗಳು ಮೊಮ್ಮಗಳು ಯಾರು ಮಾತಾಡಕ್ಕಿಲ್ವೇನೋ, ಅದಕ್ಕೆ ಬರಕಿಲ್ಲ ಅನ್ಕೋತಾರೆ. ಬಾ ನೀನು, ಸರಿಯಾ? ತಲೆಗೆಡ್ಸ್ಕೊಬೇಡ, ಬಾ ತಾಯಿ ನೀನು. ಹಾಂ ಆಯ್ತಾ? ಸರಿ ಆಯ್ತು ಅಜ್ಜಿ, ಬರ್ತೀನಿ ನಡೀರಿ. ಬರ್ಬೇಕು ಆಮೇಲೆ, ಬರ್ದಂಗಿದ್ರೆ ನಂಗೆ ಭಾಳ ಬೇಜಾರಾಯ್ತದ ಆಮೇಲೆ. ಹಾಂ ಬರ್ತೀನಿ ಅಂತ ಹೇಳಿದ್ನಲ್ಲ, ಬರ್ತೀನಿ ಬಿಡಿ. ಸರಿ ಕಣವ, ಆಯಿತು, ಸರಿ ಆಯಿತು. ಏನು ಹೇಳೋಷ್ಟು ಹೇಳಿ, ನೀನು ಏನು ಮಾಡೋಕ್ಕದ್ದವ? ಹೊತ್ಕೊಂಡು ಹೋಗಕ್ಕದ ಬರ್ದೋದವ್ರನ್ನ? ನಿಮ್ಮ ಅಮ್ಮನೂ ಹಂಗೆ ಆಡ್ತಾಳೆ, ನೀವು ಹಂಗೆ ಆಡ್ತೀರಿ. ಸಿಕ್ಕಿಲ್ಲ. ಆಯಿತು, ಬತ್ತ ತಿರ್ಗಾಡ್ಕೊಂಡು ಬಾ, ಹಂಗೆ ಇರ್ಬೇಡ, ಒಂದೇ ಕುತ್ಕೋಬೇಡ. ಎಷ್ಟು ದಿವಸ ಇದ್ದೀರಿ? ಒಂದೆರಡು ತಿಂಗಳು ಇರೋದ ಅಂತ. ಓ ಮತ್ತೆ ಕೆಲಸ ಪಲ್ಸ ನಿನಗೆ? ಮನೇಲೆ ಕೆಲಸ ಮಾಡೋದಲ್ವ ಜಿ, ಅದಕ್ಕೆ ಇಲ್ಲೇ ಮಾಡ್ಕೊಂಡಿರೋದು ಅನ್ಕೊಂಡು ಅಮ್ಮ ಯಾಕೋ ಇಲ್ಲಿ ಬರಬೇಕು ಅನಿಸ್ತಿತ್ತು, ಅದಕ್ಕೆ ಕರ್ಕೊ ಬಂದೆ. ಅಯ್ಯೋ ಅಲ್ಲಿ ಏನು ಸೀಟಿಲ್ಲ, ನನಗೂ ಹಿಡೀನಿಲ್ಲ ಕಣವ ಅಲ್ಲಿ. ನಾನು ಹಂಗೂ ಇರೋದು ಅನ್ಕೊಂಡು ಬಂದೆ, ಯಾಕೋ ಇರೋಕೆ ಮನ್ಸು ಬರ್ಲಿಲ್ಲ. ಅಯ್ಯೋ ಹೋಗು, ನಮಗೆಲ್ಲ ಸಿಟಿ ಪಟಿಲಿ ನಮಗೆ ಅಡ್ಜಸ್ಟ್ ಹಾಕಿಲ್ಲಕಂತ ಇನ್ನೇನಾದ್ರು ಅನ್ಕೋ. ಹೆಂಗೋ ಬಿಡತ್ತಾಗೆ, ತಲೆಗೆಡ್ಸ್ಕೊಳ್ಳೋದು ಬೇಡ, ಹೆಂಗೋ ನೆಮ್ಮದಿಯಾಗಿ ಇರು 4 ದಿವಸ ತಿರ್ಗಾಡ್ಕೊಂಬ. ನಿನ್ನ ತಮ್ಮನೂ ಮಾತಾಡ್ಸ್ಕೊ ಬರುವೆ. ಅವಳು ಬಂದಿದ್ದಾಳ, ಎಲ್ಲಿ ಬಂದಿದ್ದಾಳೆ? ತೊಡಗಲ್ ಮುಂಡೆ ಹೋಗಿ ಕೂತಾಳ ಅಪ್ಪನ ಮನೇಲಿ. ಅವ ಇದನ್ನಂತೂ ತಿಟ್ಟು ಮಾಡಿ ಸಂಕಟ ಬಂದು ಸಾಯ್ತಾಳೆ ದರದ್ರ ಮುಂಡೆ. ಏನು ಮಾಡಿ ಅವ, ನೆಮ್ಮದಿ ಅನ್ನೋದೇ ಇಲ್ಲ ಸುಮ್ಕೆ ನನಗೆ, ನಾನೇ ಸಾಯ್ಬೇಕು. ಹೆಂಗೋ ಒಬ್ಳು ಕೊಟ್ಟಿನಿ, ಹೆಂಗೋ ಮಾಡ್ಕೊಂಡು ಹೋಯ್ತವೆ, ಅಡುಗೆ ಪಡ್ಗೆ ಮಾಡಿಕ್ತಾಳೆ ಅಂತ ಅನ್ಕೊಂಡೆ. ಈ ತೊಡಗಲ್ ಮುಂಡೆ ಭಾಳ ಸೋಕಿ, ಯಾವ ಕೆಲಸನೂ ತಿಕ್ಕ ಬೊಗ್ಸಿ ಕೆಲಸನೇ ಮಾಡೋಳು. ಗಂಡನ್ಗೊಂದು 5 ಸೇರು ಅಕ್ಕಿ ಹಾಕಿ ಅನ್ನ ಮಾಡಿಕ ಕಷ್ಟ ಆಗ್ಬಿಟ್ಟದ ಅವಳಿಗೆ. ಏನು ಮಾಡಿ ಈಗಲೂ ಹಂಗೆ ಊಟ ಮಾಡೋಣಜ್ಜಿ, ಯಾವ್ದಾರು ಹಾಸ್ಪಿಟ್ಲ್ಗಾರ ಕರ್ಕೊಂಡೋಗಿ ತೋರಿಸುವೆ. ಅಯ್ಯೋ ನಾನೇ ತೋರಿಸ್ಬಾರ್ದು ಹಾಸ್ಪಿಟ್ಲ್ಗಳಿಗೆಲ್ಲ ತೋರಿಸ್ತೆ ಕಣವ, ಓಸಿ ತೋರ್ಸೋದ್ನ, ಓಸಿ ಹಾಸ್ಪಿಟ್ಲಿಗೆ ತೋರ್ಸೋಣ ತಾಯಮ್ಮ, ಆ ಪಾಟಿ ಹಾಸ್ಪಿಟ್ಲಿಗೆ ತೋರಿಸ್ದೆ. ಏನು ಮಾಡಿ ಯಾವ ಹಾಸ್ಪಿಟ್ಲಲ್ವೇ ಇಲ್ಲ ಹಾಕಿಲ್ಲ. ಮೊದಲು 15 ಸೇರಕ್ಕೆ ಅನ್ನ ಉಂತಿದ್ದ, 10 ಸೇರಿಗೆ ಹೆಂಗೋ ತಂದವ್ರೆ. ಈಗ ಅವನಿಗೆ ಯತ್ನೆ ಮಾಡಿಕೊಂಡು ಒಂದು ಪಡಿ ಕಮ್ಮಿ ಆಗದೆ. ಹಿಂಗೆಲ್ಲ ಆಯ್ತಲ್ಲ ನನಗೆ, ಊಟದಿಂದನೇ ನನ್ನ ಸಂಸಾರ ಹಾಳಾಯ್ತದಲ್ಲ ನನಗೆ ಅನ್ಕೊಂಡು ಯತ್ನೆ ಮಾಡ್ಕೊಂಡು ಒಂದು ಪಡಿ ಅಕ್ಕಿ ಕಮ್ಮಿ ಮಾಡ್ಕೊಂಡ ನಾನೇ. ಹಂಗೆ ಕಮ್ಮಿ ಮಾಡ್ಕೊಂಡು ಪಾಪ ಅಂತ ಹೇಳಿ ನೀನೇನು ಮಾಡೋಕ್ಕದದು, ಇನ್ನೇನು ಮಾಡೋಕ್ಕದ್ದಪ್ಪ? ತಲೆ ಕೆಟ್ಟಿ ಕೆರೆ ಹಿಡ್ದಂಗಾಯ್ತು ಸುಮ್ಮನಿರತ್ತಾಗೆ. ಯಾವ ಮುಂಡೆ ಬೇಕು ಅನ್ಸ್ಬಿಟ್ಟು ನಮ್ಗಂತುವೆ. ಅಯ್ಯೋ ಎಲ್ಲರೂ ಒಳ್ಳೆ ಕಡೆಗೆ ಹಾಸ್ಪಿಟ್ಲಿಗೆ ತೋರಿವ್ರಿ. ಅಯ್ಯೋ ನಾನು ಪಾರಿಂಗ್ ಕರ್ಕೊಂಡು ಹೋಗಿದ್ದಿಲ್ಲ ಒಂದ್ಸತಿ, ಕರ್ಕೊಂಡೋಗಿ ಬೇಕಾದಷ್ಟು ಖರ್ಚು ಮಾಡ್ಸ್ಕೊ ಬಂದೆ. ನೋಡ್ಬೇಕು ಇನ್ನೂ ಒಂದ್ಸತಿ ಕರ್ಕೊ ಹೋಯ್ತೀನಿ. ಏನಾರೇ ಅಲ್ಲಿ ಈ ಥರ ಕನಜ್ಜಿ ಏನಕ್ಕಿಲ್ಲ, ಗಂಡನ ಮಾತಾಡ್ಸಂಗಿಲ್ಲ, ಅಚ್ಚುಕಟ್ಟಾಗಿ ಮಾತಾಡ್ಸ್ಕೊಂಡ್ ಕತೆ ಹಸ್ಕೊಂಡಿದ್ರೆ ಅವನೇ ಚೆನ್ನಾಯ್ತಾನೆ. ಹಿಂಗೆ ಒಸಿ ಊಟನು ಜಾಸ್ತಿ ಉಣ್ಬೇಡಂಗೆ ಅಂತ ತಿಳುವಳಿಕೆ ಹೇಳ್ಬೇಕು. ಇವಳಿದ್ದೇವಂತ ಆಗಿಲ್ವಾ, ಕುತ್ಕೊಂಡು ಬುದ್ಧಿ ಹೇಳಕ್ಕಾಕಿಲ್ಲ ಇವಳಿಗೆ. ಅಯ್ಯೋ ಬಾ, ಹೇಳಿ ಹೇಳಿ ಸಾಕಾಯ್ತದ ನನಗೂ. ಏನಾರು ಮಾಡ್ಕೊಳ್ಳಿ ಅವ್ರು ಎಲ್ಲ ಯಾವ ಮುಂಡೆ ಬರ್ದರ್ಕೊಂಡು ಸತ್ತಳು. ಸರಿ ಕಣವ, ಕೆಲಸದೇವು ಮನೆ ತಾವು, ಇನ್ನೇನು ಅಕ್ಕಿ ಹಾಕ್ಬೇಕು ಅವ್ನಿಗೆ, ಸಾರು ಮಾಡಿ ಅದೇ ಸಾರು ಅಕ್ಕಿ ಹಾಕೊಡ್ತೀನಿ.
ತಿರ್ಗಾಡ್ಕೊಂಡು ಬಾ ಮನೆ ದಿಕ್ಕ ಮತ್ತೆ ನೀನು. ಹ್ಞೂ ಸರಿ ಅಜ್ಜಿ ಆಯಿತು, ಬರ್ತೀನಿ ನಡೀರಿ. ಆಯಿತು, ಮನೆಗಳೆಲ್ಲ ಆಮೇಲೆ ಕಡೆ ಮೇಲೆ ಬರ್ತೀನಿ ನಾನು. ಹ್ಞೂ ಸರಿ ಅಜ್ಜಿ ಆಯಿತು. Hello.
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 ನವ್ಯ, ಏನು ಮಾಡ್ತಾಯಿದ್ಯಾ?
ಕುಂತಿದ್ದೀನಿ.
ಅಮ್ಮ?
ಮನ್ಗೈತೆ ಅಮ್ಮ.
ಬೇಜಾರಾ?
ನನಗೇನಿಗೆ ಬೇಜಾರು? ಏನು ಬೇಜಾರು ಇಲ್ಲ, ಏನೂ ಇಲ್ಲ.
ನನಗೆ ಸಖತ್ ಬೇಜಾರಾಯ್ತದೆ. ನೀನು ಇಲ್ದೇ ನನಗೆ ಎಷ್ಟು ಮಿಸ್ ಮಾಡ್ಕೊತೀನಿ ಗೊತ್ತಾ ಇಲ್ಲಿ? ಸಖತ್ ಬೇಜಾರಾಯ್ತೈತೆ.
ಅವ ಪರವಾಗಿಲ್ಲ ಬಿಡು, ನಾನು ಏನು ಮಾಡೋಕ್ಕಾಯ್ತದೆ.
ನೋಡು, ನನಗೆ ಗೊತ್ತು ಅಮ್ಮ ತುಂಬ ಹರ್ಟ್ ಮಾಡೋರೆ ಅಂತ. ಆದರೆ ಏನು ಮಾಡ್ತೀಯ ಹೇಳು ನವ್ಯ, ಪ್ಲೀಸ್ ನನ್ನ ಸಿಚುವೇಶನ್ ಅರ್ಥ ಮಾಡ್ಕೊ. ನಿಜವಾಗ್ಲೂ ಅತ್ತೆ ಏನು ಅಂದ್ಕೊಂಡ್ರೋ ಏನೋ ಅಂತ ನನಗೆ ಒಂಥರ ಸಖತ್ ಬೇಜಾರಾಯಿತು. ಸಾರಿ ಆಯಿತಾ, ಬೇಜಾರು ಮಾಡ್ಕೋಬೇಡ.
ಇಲ್ಲ ಬಿಡು ಸರತ್ತು, ಹಂಗೆಲ್ಲ ಏನಿಲ್ಲ ಕಂತೆ. ಎಲ್ಲ ನಮ್ಮ ಮನೆ ಬರ ಏನು ಮಾಡೋಕ್ಕಾಯ್ತದೆ. ನಾನು ನಮ್ಮ ಮನೇಲಿ ಎಲ್ಲಿ ಯಾವ್ದನ್ನೂ ಒಂದು ಒಳ್ಳೇದಾಗಿ ಬರ್ಸ್ಕೊಂಡೇ ಬಂದಿಲ್ಲ. ಇಲ್ಲಿ ಬಾ ಅಂದ್ರೆ ಬರ್ತದ. ನಾವು ನಿಜವಾಗ್ಲೂ ನಾನು ಅವಕ್ಕೆಲ್ಲ ನನ್ನ ತಲೆನೇ ಕೆಡ್ಸ್ಕೊಳಕ್ಕಿಲ್ಲ ಕಣ್ ಸರತ್ತು. ಆಯ್ತಾ, ನೀನೇನು ತಲೆ ಕೆಡ್ಸ್ಕೊಬೇಡ ಬಿಡು, ಆರಾಮಾಗಿರು ನೀನು, ಊಟ ಮಾಡ್ಕೊಂಡು ಚೆನ್ನಾಗಿರು. ನಾನು ಇಲ್ಲಿ ಚೆನ್ನಾಗಿದ್ದೀನಿ ಕಂತೆ, ಪರವಾಗಿಲ್ಲ. ಇನ್ನೇನು ಮಾಡೋಕ್ಕಾಯ್ತದೆ, ಇನ್ನೇನು ಮಾಡೋಕ್ಕಾದ್ದು ಹೇಳು. ನಿಮ್ಮ ಅಮ್ಮ ಮಾತಾಡೋಕೆ ಒಂಕ್ ಮಾತಾದನ್ನು ಕೇಳ್ಕೊಂಡು ಇರೋಕೆ ಆಗಲಿಲ್ಲ ಸರತ್ತು, ಬೇಜಾರು ಮಾಡ್ಕೊಬೇಡ ನೀನು. ನೀನು ಬಿಟ್ಬಿಟ್ಟು ಬರಬೇಕು ಅನ್ನೋ ಉದ್ದೇಶ ನನಗಾಗಿದ್ದಿಲ್ಲ. ಆದರೆ ಏನು ಮಾಡೋದು, ನಮ್ಮ ಅಮ್ಮನ ಮನಸ್ಥಿತಿನ ಅರ್ಥ ಮಾಡ್ಕೋಬೇಕಲ್ವ, ಹುಷಾರಿಲ್ದೋದವರು. ಅದಕ್ಕೋಸ್ಕರ ಅಷ್ಟೇ, ಏನೂ ಇಲ್ಲ ಏನಿಲ್ಲ, ನೆಮ್ಮದಿಗಿರು ನೀನು, ತಲೆಗೆಡ್ಸ್ಕೊಬೇಡ. ನಾ ಇತ್ತಾಗೆ ಸತ್ಯ ಅತ್ತಾಗೆ ಸತ್ಯೋ, ಸುಮ್ಮನೆ ಯಾಕೆ ತಲೆಗೆಡ್ಸ್ಕೊಂಡು ನೀನು, ಆರಾಮಾಗಿರು.
ಏನು ಆರಾಮಾಗಿರ್ತಾರೋ ಏನೋ, ನೀನು ಬಿಟ್ಟೆ ಇರೋಕ್ಕಾಯ್ತಿಲ್ಲ ನನಗೆ ಗೊತ್ತಾ, ಸಖತ್ ಬೇಜಾರಾಯ್ತೈತೆ. ಏನು ಮಾಡಿ ಸಿಚುವೇಶನ್ ಅರ್ಥ ಮಾಡ್ಕೊಳ್ಳೇಬೇಕು. ನಮ್ಮ ಅಮ್ಮಂಗೆ ಏನಾದ್ರು ಅನ್ನೋಕ್ಕಾಯ್ತದ ನಾನು?
ನಿನ್ನ ಯಾರನ್ನು ಅಂದಿದ್ದು ಸರತು? ನೋಡಿ ಹಿಂಗೆ ಫೋನ್ ಮಾಡಿ ಹಿಂಗೆ ಹಿಂಗೆ ಮಾತಾಡ್ತಿದ್ಯಲ್ಲ ನೀನು. ನಾನು ಏನಾರು ಅನ್ನು ನಿಮ್ಮ ಅಮ್ಮನಿಗೆ ಅಂತ ಹೇಳ್ಕೊಡ್ತಾ ಇದ್ದಾನೆ ನಾನು ಅಂತ ಚಾಡಿ ಹೇಳೋ ಬುದ್ಧಿ ನಾನು ಕಲ್ತಿಲ್ಲ ನಾನು.
ಹಂಗಲ್ಲ ನವ್ಯ, ನೀನು ನನ್ನ ಮೇಲೆ ತಪ್ಪು ತಿಳ್ಕೊಂಡೇನೋ ಅಂತ ಬೇಜಾರಾಯ್ತು ನನಗೆ.
ನಾನೇ ತಪ್ಪು ತಿಳ್ಕೊಳ್ಳೋಣ? ಇದೊಳೆ ಸರಿ ಐತಲ್ಲ ನಿಂದೊಳೆ, ನಾನೇ ತಪ್ಪು ತಿಳ್ಕೊಳ್ಳೋಣ? ಅದೇ ಕುಂಬಳಕಾಯಿ ಕಳ್ಳಂದ್ರೆ ಹೆಗ್ಲು ಮುಟ್ಟು ನೋಡ್ಕೊತಿದ್ರು ಅನ್ನಂಗೆ ನೀನು ಯಾಕೆ ಇಷ್ಟೊಂದು ಇದು ಮಾಡ್ಕೊತಿದೀಯ ಸರತು? ಏನಿಲ್ಲ ಬಿಡು, ನಾನು ಅವಕ್ಕೆಲ್ಲ ತಲೆನೇ ಕೆಡ್ಸ್ಕೊಳಕಿಲ್ಲ. ಏನಪ್ಪ ಅಂದರೆ ನಮ್ಮ ಮನೆ ಬರೋ ಸರಿ ಇಲ್ದವಕ್ಕೆ ಯಾರು ಏನು ಮಾಡೋಕ್ಕಾಯ್ತದೆ ಹೇಳು. ನಾನು ಅವಕ್ಕೆಲ್ಲ ತಲೆಗೆಡ್ಸ್ಕೊಳಕಿಲ್ಲ ಬಿಡಪ್ಪ, ನೀನು ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ ಯಾವ್ದಕ್ಕೂ, ಸುಮ್ಮನಿರು ನೀನು. ಯಾಕೆ ಟೆನ್ಷನ್ ಮಾಡ್ಕೊಂಡು ನೀನು, ಆರಾಮಾಗಿರು ನೀನೀಗ. ಹೆಂಗೋ ಅಡುಗೆ ಮಾಡ್ಕೊಡ್ತಾನೆ ಅಮ್ಮ, ಊಟ ಮಾಡ್ಕೊ, ಕೆಲ್ಸಕ್ಕೆ ಹೋಗು, ಮನೆಗೆ ಬಾ ಅಷ್ಟೇ. ಇನ್ನೇನು ಅದ್ರ ಮೇಲೆ ಇನ್ನೇನಿದ್ದದ್ದು ಹೇಳು.
ನಿನಗೆ ನನ್ನ ಮೇಲೆ ಕೋಪ ಇಲ್ಲ ತಾನೇ?
ನನಗೆ ಯಾರ ಮೇಲೂ ಕೋಪ ಇಲ್ಲ ಕಣಪ್ಪ, ಯಾಕೆ ಕೋಪ ಮಾಡ್ಕೊಂಡು? ಅದೇನೋ ಬಡವನ ಕೋಪ ದೊಡ್ಡ ಮೂಲ ಅನ್ನಂಗೆ ನಾವು ಕೋಪ ಮಾಡ್ಕೊಂಡ್ರೆ ಅದದ ಇಲ್ಲ ಕಂತೆ ಬಿಡು. ನನಗೆ ಯಾವ ಕೋಪನೂ ಇಲ್ಲ ಏನೂ ಇಲ್ಲ, ನಾನು ನಾರ್ಮಲಾಗೇ ಇದ್ದೀನಿ. ಸುಮ್ಮನೆ ಏನಕ್ಕೆ ಹಿಂಗೆ ನೀನು ಟೆನ್ಷನ್ ಮಾಡ್ಕೊತಿದ್ಯಾ? ಯಾವುದಿಲ್ಲ ಬಿಡು.
ನೀನು ಮಾತಾಡೋ ಮಾತ್ಕೊಳ್ಳು ಅಲ್ಲೇ ಒಂದೊಂದು ಕೊಂಕು ಮಾತಾಡ್ತೀಯ. ಬಡವ್ರ ಅದೇನೋ ಬಡವ್ರ ಮತ್ತು ದೊಡ್ಡ ಮೂಲ ಅಂತ ಅಂತೆ ತಾನೇ ನೀನು. ಅವೆಲ್ಲ ಯಾಕೆ? ನಾನು ನೀನು ನೋಡ್ಕೊಂಡೇ ಇರ್ತಿಲ್ವ ಹಂಗಾರೆ? ಅಮ್ಮನ್ನ ನಾನು ನೋಡ್ಕೊಂಡೇ ಇರ್ತಿಲ್ವ ಇಷ್ಟು ದಿನ ಹೇಳು? ಯಾಕೆ ಹಿಂಗೆಲ್ಲ ಮಾತಾಡ್ತೀಯ ನೀನು? ನೀನು ಕೆಲಸಕ್ಕೆ ಬರೋದು ಬೇಡ, ಅಮ್ಮನ ನೋಡ್ಕೊಂಡಿರುವಂತೆಲ್ಲ ಹೇಳ್ತಿಲ್ವ ನಾನು? ಅಷ್ಟೆಲ್ಲ ಇದು ಮಾಡೋದು ನಿಲ್ವ, ಅರ್ಥನೇ ಮಾಡ್ಕೊಳಿಕ್ವಲ್ಲ ನೀನು.
ಅಲ್ಲ ಸರತ್, ಏನಿಂದು ಏನು ಅಂತ ನನಗೆ ಏನು ಅಂತ ಅರ್ಥನೇ ಆಯ್ತಿಲ್ಲ ನಿಂದು. ಅಲ್ಲಿ ಏನು ಇವಾಗ ಜಗಳ ಮಾಡಬೇಕು ಅಂತ ಫೋನ್ ಮಾಡಿದ್ದಿ ಸರತು ನೀನು? ನನಗೆ ಇಲ್ಲಿ ಸುಮ್ಮನೆ ಬೇರೆ ಟೆನ್ಷನ್ಗಳು ಇರ್ತವೆ, ನಮ್ಗೆ ಅರ್ಥ ಮಾಡ್ಕೊ ನೀನು. ಫೋನ್ ಮಾಡಿ ಜಗಳಕ್ಕೆ ಬೀಳೋ ಥರ ಮಾತಾಡ್ತಾ ಇದೀನಿ ನೋಡು. ನನಗೆ ಎಷ್ಟು ಬೇಜಾರಾಗೋದಿಲ್ಲ ಹಿಂಗೆಲ್ಲ ಆಡಿದ್ರೆ ನೀನು. ಸ್ವಲ್ಪನಾರು ಅರ್ಥ ಮಾಡ್ಕೋಬೇಕು ಮನ್ಸ. ಏನಪ್ಪ ಅಲ್ಲ, ಫೋನ್ ಮಾಡಿಬಿಟ್ಟು ಜಗಳಕ್ಕೆ ಬೀಳೋ ನಂಗೆ ಮಾತಾಡ್ತೀರ ನೀನು? ಈಗ ನಿಮ್ಮ ಅಮ್ಮನ ಕಳ್ಸೋ ಥರ ನಾನು ಹೇಳುದ್ನಾ? ಕಳಿಸ್ಬೇಡ ಅಂದ್ಬಿಟ್ಟೆ ತಾನೆ, ನಾವು ಅವರು ಸಿಕ್ಕಿಲ್ಲ, ಅವ್ರು ಚೆನ್ನಾಗಿರಲಿ ಅಲ್ಲಿ ಅಂತ ಬಿಟ್ಬಿಟ್ಟು ಬಂದಿರತ್ತಾನೆ ನಾನು. ಸುಮ್ಮನೆ ಇರು ನೀನು. ಈಗ ನೀನು ಯಾಕೆ ಹಿಂಗೆ ಸುಮ್ಮ ಕೊಂಕೊಂಡು ಮಾತು ಮಾತಾಡಿಯ ನೀನು? ನಾನು ಏನಾರು ಅನ್ನ ನಿನಗೆ? ನನ್ನ ಪಾಡಕ್ಕೆ ನಾನು ಸುಮ್ಮನಿದ್ರು ಸುಮ್ಮನೆ ಏನಾರೇ ಕ್ರಿಯೇಟ್ ಮಾಡ್ಕೊಂಡು ಇಲ್ದೋದೆಲ್ಲ ಕಲ್ಪನೆ ಮಾಡ್ಕೊಂಡು ಮಾತಾಡ್ತೀರ ನೀನು? ನಿನ್ಗೆ ಗೊತ್ತಾಗಕ್ಕಿಲ್ಲ ಸರತು ನೀವು ಸ್ವಲ್ಪನೂ ನಿನಗೆ ಅರ್ಥ ಮಾಡ್ಕೋಬೇಕು ನಮ್ಮ ಸಿಚುವೇಶನ್ಗಳು ಅರ್ಥ ಮಾಡ್ಕೊಳ್ಳಿ ನೀವು. ನಮ್ಮ ಅಮ್ಮನಿಗೂ ಸರಿಲ್ಲ, ನಾನು ಇಲ್ಲೆಲ್ಲ ಫೋನಲ್ಲಿ ಜಗಳಾಡಕ್ಕೆ ಆಯ್ಕೆ ನಿಮ್ಮ ಜೊತೆ. ಏಯ್ ತು, ಏನಪ್ಪ ನೀವುಗಳು ಅರ್ಥ ಮಾಡ್ಕೋಬೇಕು ಏನು ಎಂತು ಅಂತವ.
ನೋಡು ನೋಡು ನೋಡಿ ಹೆಂಗೆ ಕೋಪ ಮಾಡ್ಕೊಂಡಿದ್ದೀಯ ಅಂತ. ನನಗೆ ಗೊತ್ತು ನೀನು ಕೋಪ ಮಾಡ್ಕೊಂಡೆ ಹೋಗಿದ್ದು ಅಂತ. ನೋಡು, ನೀನು ಬೇಜಾರು ಮಾಡ್ಕೊಂಡ್ರೆ ನಂಗೆ ಇರೋಕೆ ಆಯ್ಕಿಲ್ಲ, ನಿನಗೆ ಗೊತ್ತು ತಾನೇ. ನೀನು ಯಾಕೆ ಹಿಂಗೆ ಮಾತಾಡ್ತಿದ್ದೀನಿ? ನನ್ನ ಸಿಚುವೇಶನ್ ನೀನು ಅರ್ಥನೇ ಮಾಡ್ಕೊತಿಲ್ವಾ ನೀನು?
ಏ ಮಡ್ಗು ಫೋನ ಸುಮ್ಮನೆ ನೀನು. ಏಯ್ ಕುಣಿಯನ ನಿನ್ನೀಗ ಒಳ್ಳೆ ಸರಿ ಆಯ್ತಲ್ಲ ನಿಂದು. ಈಗ ನಿಮ್ಮ ಅಮ್ಮನ ಕಳಿಸ್ಬಿಡು, ನಾನು ಇಲ್ಲಿ ಇರ್ತೀನಿ ಅಂತ ನಾನು ಹೇಳಿದ್ನಾ? ಓ, ನಮ್ಮ ಅಮ್ಮನಿಗೆ ಹೇಳಕ್ಕಾಯ್ಕಿಲ್ಲ. ನಾನು ಒಂದಿದ್ದೆ ನಮ್ಮ ಅಮ್ಮನೇ ಕರ್ಕೊಂಡು ನಾನು ಬಂದೆ ತಾನೆ. ಈಗ ನಾನು ಪಾಡಂಗ ಇರಕ್ಕೆ ಬಿಡು ಸರ್, ಫೋನ್ ಮಾಡಬೇಡ ನೀನು ನನಗೆ. ಸುಮ್ಮನೆ ಒಳ್ಳೆ ಮಾಡಿದ್ರೆ ಏನಾದ್ರು ಕಷ್ಟ ಸುಖ ಮಾತಾಡ್ಕೊಂಡು ಇರೋದು ಅನ್ನಕ್ಕಿಲ್ಲ. ಸುಮ್ಮನೆ ಬೆಲೆ ಕಿರಿಕು, ಈಗ ಜಗಳ ತೆಗಿಬೇಕು ಅಂತ ಫೋನ್ ಮಾಡಿದ್ದೆ ನೀನು.
ಹಂಗಾರೆ ನಾನು ಫೋನ್ ಮಾಡೋದು ನಿನಗೆ ಜಗಳ ತೆಗಿಕೇನೆಯಾ? ನಾನು ಮಾತಾಡೋಕ್ಕಲ್ಲ ನಿನ್ಗೆ ಫೋನ್ ಮಾಡೋದಲ್ವಾ? ಏನು ನಾವು ಹಿಂಗೆಲ್ಲ ಮಾತಾಡ್ತೀಯ? ಎಷ್ಟೆಷ್ಟು ಇದು ಮಾಡಿ ನಿನಗೋಸ್ಕರ ನಾನು ಅದನ್ನ ಅರ್ಥನೇ ಮಾಡ್ಕೊಳಕ್ಕಿಲ್ಲ ಅಲ್ವಾ ನೀನು? ಯಾವಾಗಲೂ ಬರೀ ನಿಂದು ಇದೇ ಆಗೋಯ್ತು, ನೀನು ಅರ್ಥ ಮಾಡ್ಕೊಳಕ್ಕಿಲ್ಲ ಬಿಡು ನನ್ನ ನಿಜವಾಗ್ಲೂ. ಥೂ, ಏನು ಹಣೆ ಬರೋನೋ ಏನೋ, ಯಾರು ಅರ್ಥ ಮಾಡ್ಕೊಳ್ಳೋದೇ ಇಲ್ಲ. ಇತ್ತ ತಂದೆ ತಾಯಿ ಅರ್ಥ ಮಾಡ್ಕೊಳಕ್ಕಿಲ್ಲ ನನ್ನ, ಇತ್ತ ನೀನು ಹಿಂಗೆ ಆಡಿದ್ರೆ ನನಗೆ ನಾನು ಏನು ಹೇಳೋದು ಹೇಳು ಮತ್ತೆ? ನನಗೆ ಅಮ್ಮನ ನೋಡ್ಕೊಳಕ್ಕಾಗಿಲ್ಲ ಅಂತ ನಾನು ಹೇಳ್ಬಿಟ್ಟು ಕಳಿಸಿದ್ದೀನಿ ನಾನು, ಹೇಳು. ನಿಮ್ಮ ಅಮ್ಮನ್ನ ನಿಮ್ಮಮ್ಮ ನಮ್ಮಮ್ಮ ಅಂತ ನಾನು ಭೇದ ಭಾವ ಯಾವತ್ತಾದರೂ ಮಾಡಿದ್ದೀನಿ ನಾನು?
ನಾನು ಭೇದ ಭಾವ ಮಾಡಿಲ್ಲ. ನಿಮ್ಮ ಅಮ್ಮನಿಗೆ ಮಾಡಿಸ್ಕೊಳಕ್ಕೆ ಯೋಗ್ಯತೆ ಇಲ್ಲ. ಸುಮ್ಮನೆ ಇರು ಸರತು, ನನ್ ಕೋಪ ಬರ್ಸ್ಬೇಡ ನೀನು. ಸುಮ್ಮನೆ ನನ್ನ ಬಾಯಲ್ಲಿ ಏನಾದ್ರು ಮಾತ್ಕೊಂಡು ಬಂದ್ಬಿಡ್ತವೆ ನನಗೆ. ಹೇಳ್ತಾನೆ ತಾನೆ, ನನ್ನ ಪಾಡು ನಾನು ಸುಮ್ಮನೆ ಬಿಟ್ಬಿಡು, ನನ್ನ ಟಾರ್ಚರ್ ಕೊಡ್ಬೇಡ ಅಂತ ಎಷ್ಟು ಸತಿ ಹೇಳ್ಬೇಕು? ಈಗ ಬಂದಿದ್ದೀನಿ ತಾನೇ, ನಾನು ನೆಮ್ಮದಿಗೆ ಇರಕ್ಕೆ ಬಿಡು ನೀನು. ನಿನ್ ಕೂಡ ಜಗಳ ಆಡ್ಕೊಂಡು ನಿಂತ್ಕೊಳಕ್ಕೆ ಆಯ್ಕಿಲ್ಲ ನಾನು.
ಸರಿ ಬಿಡು ನವ್ಯ, ಆಯಿತು, ನಾನು ಫೋನ್ ಮಾಡೋಕ್ಕಿಲ್ಲ ಬಿಡು. ನಾನು ಮಾತಾಡೋಕೆ ನಿನಗೆ ಮಾಡಿದ್ದು ಫೋನ, ಜಗಳ ಆಡೋಕ್ಕಲ್ಲ. ನೀನು ಅರ್ಥನೇ ಮಾಡ್ಕೊಳಕ್ಕಿಲ್ವಲ್ಲ ನೀನು. ಸರಿ ಬಿಡು, ಆಯಿತು, ನಾನು ಕಟ್ ಮಾಡ್ತೀನಿ ಬಿಡು ಫೋನ.
ಸರಿ ಸರತು, ಆಯಿತು, ಫೋನ್ ಕಟ್ ಮಾಡು, ಮತ್ತೆ ಮಾಡಬೇಡ ನೀನು ನನಗೆ. ಮಾತಾಡಂಗಿದ್ರೆ ಮಾಡು, ಸುಮ್ಮನೆ ಜಗಳಾಡಕ್ಕೆ ನನಗೆ ಫೋನ್ ಮಾಡಬೇಡ.
ನಾನು ಯಾವಾಗ ಜಗಳ ಆಡಿದೆ?
ಮಡ್ಗಿಯ ಫೋನಾ?
ಸರಿ ಬಿಡಮ್ಮ, ಆಯಿತು ಬಿಡು, ಆಮೇಲೆ ಮಾಡ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.